ಕೋಟೆನಾಡಿನ ಗಣೇಶೋತ್ಸವ ನಾಡಿನ ಗಮನ ಸೆಳೆದಿದೆ. ಚಿತ್ರದುರ್ಗದ ಗಣೇಶ ತಯಾರಕ ಸಿದ್ದೇಶ್ ಕೂಡ ಈ ಗಣೇಶೋತ್ಸವಕ್ಕೆ ವಿಭಿನ್ನವಾದಂತಹ ಒಂದು ಮೆರಗನ್ನು ತಂದಿದ್ದಾರೆ. ನಾವೀಗ ಚಿತ್ರದುರ್ಗದ ಸಿದ್ದೇಶ್ ಅವರ ತಯಾರಿಕಾ ಘಟಕದಲ್ಲಿದ್ದೇವೆ. ತಾವು ದೃಶ್ಯಗಳಲ್ಲಿ ನೋಡಬಹುದು, ಸಿದ್ದೇಶ್ ಅವರು ವಿಭಿನ್ನವಾದಂತಹ ಗಣೇಶ ಮೂರ್ತಿಗಳನ್ನ ಇಲ್ಲಿ ತಯಾರಿಸಿದ್ದಾರೆ. ಒಂದು ಕಡೆ ವಿಠ್ಠಲನ ಅವತಾರ, ಮತ್ತೊಂದು ಕಡೆ ರಾಮನ ಅವತಾರ ಆಗಿರ್ಬೋದು, ಮತ್ತೆ ಕೃಷ್ಣನ ಅವತಾರ ಆಗಿರ್ಬೋದು. ವಿಭಿನ್ನವಾದಂತಹ ಗಣೇಶ ವಿಗ್ರಹಗಳನ್ನ ತಿಂಗಳಾನುಗಟ್ಟಲೆ ಇಲ್ಲಿ ಕುಳಿತು ಒಂದು ತಪಸ್ಸಿನ ರೀತಿಯಲ್ಲಿ ಸಿದ್ದೇಶ್ ಅವರು ಕೆಲಸ ಮಾಡಿದ್ದಾರೆ ಅಂತಲೇ ಹೇಳ್ಬೇಕಾಗ್ತದೆ. ಏನು ಜೇಡಿ ಮಣ್ಣಿನಿಂದ ವಿಭಿನ್ನವಾದಂತಹ ಈ ಗಣೇಶ ವಿಗ್ರಹಗಳನ್ನ ತಯಾರಿಸಿದ್ದಾರೆ. ದೊಡ್ಡ ದೊಡ್ಡ ಎತ್ತರದ ವಿಗ್ರಹಗಳನ್ನು ಕೂಡ ತಾವಿಲ್ಲಿ ದೃಶ್ಯಗಳಲ್ಲಿ ನೋಡ್ಬೋದು. ಸುಮಾರು ಐದಡಿ ಆರಡಿಯ ವಿಗ್ರಹಗಳು ಕೂಡ ಇಲ್ಲಿ ನೋಡ್ಲಿಕ್ಕೆ ಸಿಗ್ತವೆ. ಶಿವನ ಅವತಾರದಲ್ಲಿ ಇರ್ತಕ್ಕಂಥದ್ದಾಗಿರ್ಬೋದು, ಮಹಾರಾಜನ ಅವತಾರದಲ್ಲಿ ಇರ್ತಕ್ಕಂಥದ್ದಾಗಿರ್ಬೋದು, ತಲೆಯ ಮೇಲೆ ಶಿವಲಿಂಗವನ್ನು ಇಟ್ಟುಕೊಂಡಿರ್ತಕ್ಕಂಥ ವಿಭಿನ್ನವಾದಂತಹ ಗಣೇಶನ್ನು ಕೂಡ ಇಲ್ಲಿ ತಯಾರು ಮಾಡಿದ್ದಾರೆ. ಅದರ ಜೊತೆಗೆ ವಿಶೇಷವಾದಂತಹ ಮುಕುಟವನ್ನು ಧರಿಸಿರ್ತಕ್ಕಂಥ, ಕಿರೀಟವನ್ನು ಧರಿಸಿರ್ತಕ್ಕಂಥ, ಹರಳಿನ ಒಂದು ವಜ್ರದ ಕಿರೀಟದ ಮಾದರಿಯಲ್ಲಿ ಇರ್ತಕ್ಕಂಥ ವಿಭಿನ್ನವಾದಂತಹ ಗಣೇಶ ಕೂಡ ಇಲ್ಲಿ ತಯಾರಾಗಿ ನಿಂತಿದೆ. ಸಾಕಷ್ಟು ಜನ ಇಲ್ಲಿ ಭಕ್ತರು ಕೂಡ, ಒಂದು ಗಣೇಶ ಮಂಡಳಿಯ ಭಕ್ತರು ಕೂಡ ಆಗಮಿಸಿದ್ದಾರೆ. ಇವತ್ತು ಗಣೇಶ ಚತುರ್ಥಿಯ ಸಂದರ್ಭದಲ್ಲಿ ಗಣೇಶನನ್ನ ಕೊಂಡೊಯ್ಲಿಕ್ಕೂ ಕೂಡ ಸಾಕಷ್ಟು ಜನ ಯುವಕರು ಇಲ್ಲಿ ಬಂದು ನಿಂತಿರ್ತಕ್ಕಂಥದ್ದು ಕೂಡ ದೃಶ್ಯಗಳಲ್ಲಿ ನೋಡ್ಬೋದು. ಚಿತ್ರದುರ್ಗದಲ್ಲಿ ವಿಭಿನ್ನವಾಗಿ ಗಣೇಶ ಹಬ್ಬವನ್ನು ಆಚರಿಸಲಾಗ್ತದೆ. ಈ ಸಂದರ್ಭದಲ್ಲಿ ಈ ಒಂದು ಗಣೇಶ ವಿಗ್ರಹ ತಯಾರಕರಾಗಿರ್ತಕ್ಕಂಥ ಸಿದ್ದೇಶ್ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರು ಏನು ಹೇಳ್ತಾರೆ ಕೇಳೋಣ ಬನ್ನಿ. ಬ್ರದರ್, ಈಗ ಸಾಕಷ್ಟು ತಿಂಗಳಾನುಗಟ್ಟಲೆ ಇದಕ್ಕೋಸ್ಕರ ಕೆಲಸ ಮಾಡ್ತೀರಿ, ಏನೆಲ್ಲ ತಯಾರು ಮಾಡಿದಿರಿ, ಹೇಗಿದೆ ರೆಸ್ಪಾನ್ಸ್?
ಸರ್ ನಮಸ್ತೆ, ನಮ್ಮ ಹೆಸರು ಸಿದ್ದೇಶ್ ಅಂದ್ಬಿಟ್ಟು. ನಾವು ಮೂಲತಃ ಹೊಳಲ್ಕೆರೆ ತಾಲೂಕಿನ ರಾಮಗಿರಿ ಅವರು. ನಾವು ಸುಮಾರು ಆರು ತಿಂಗಳಿಂದ ಗಣೇಶನ ಮಣ್ಣಿನ ವಿಗ್ರಹನ ತಯಾರಿ ಮಾಡ್ತಾಯಿದ್ದೀವಿ. ಆರು ತಿಂಗಳ ಇಂಚೆನೆ ಮಣ್ಣನ್ನ ಕೆರೆಯಲ್ಲಿ ಹೋಗ್ಬಿಟ್ಟು ಮಣ್ಣು ತೊಗೊಂಡು ಹೂಳು ತೆಗೆದ್ಬಿಟ್ಟು ಅದನ್ನ ಮಣ್ಣು ತಂದು ಕೊಳೆ ಹಾಕಿ ಹತ್ತಿ ನಾರು ಯೂಸ್ ಮಾಡಿಬಿಟ್ಟು ಗಣೇಶನ ನಮ್ಮ ಕುಟುಂಬದವರೆಲ್ಲ ಸೇರ್ಕೊಂಡ್ಬಿಟ್ಟು ಗಣೇಶನ ಮಣ್ಣಿನ ವಿಗ್ರಹ ತಯಾರಿಸ್ತೀವಿ. ನಮಗೆ ಈಗ ಮೂರು ತಿಂಗಳಿಂದಲೂ ಬುಕ್ ಫೋಟೋ ಕೊಟ್ಟು ಹುಡುಗರುಗಳು ಬುಕ್ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಎಲ್ಲ ಬುಕ್ ಆಗಿದ್ದಾವೆ. ಅವ್ರು ಯಾವ ಥರ ಫೋಟೋ ಕೊಡ್ತಾರೋ ಆ ಥರ ವಿಗ್ರಹಗಳನ್ನ ತಯಾರಿ ಮಾಡ್ತಾಯಿದ್ದೀವಿ. ಈ ಸಾರಿ ವಿಶೇಷವಾಗಿ ರಾಮನ ಅವತಾರಗಳಿಗೆ ಭಾಳ ಬೇಡಿಕೆ ಇತ್ತು, ಅವನ್ನೆಲ್ಲ ಮಾಡಿದ್ದೀವಿ. ಅವು ಸೋಲ್ಡ್ ಔಟ್ ಆಗಿದ್ದಾವೆ ಎಲ್ಲ. ಕೆಲವರು ಹೋಗಿದ್ದಾವೆ, ತೊಗೊಂಡು ಹೋಗಿದ್ದಾರೆ. ಅರ್ಧ ಅಡಿಯಿಂದ ಹಿಡಿದ್ಬಿಟ್ಟು ಹತ್ತು ಅಡಿ ಗಣೇಶನ ವಿಗ್ರಹ ತನಕ ನಾವು ತಯಾರಿ ಮಾಡಿದ್ದೀವಿ. ಚಳ್ಳಕೆರೆ, ಹಿರಿಯೂರು, ಹೊಸದುರ್ಗ, ಹೊಳಲ್ಕೆರೆ, ಆಮೇಲೆ ಇಲ್ಲಿ ಜ ಸುತ್ತಮುತ್ತಲು ಹಳ್ಳಿಗಳು, ಆಮೇಲೆ ಟೌನ್ಗಳಿಗೆಲ್ಲ ಬುಕ್ಕಿಂಗ್ ಆಗಿದ್ದಾವೆ. ಬಂದು ಬಂದು
ಯಾವೆಲ್ಲ ವಿಭಿನ್ನವಾದಂಥ ಗಣೇಶನ ಈ ಸಲ ತಯಾರು ಮಾಡಿದ್ರಿ ನೀವು?
ಈ ಸರಿ ವಿಭಿನ್ನವಾಗಿ ಅಂದರೆ ಪರಮೇಶ್ವರನ ಅವತಾರ ಆಗಿರ್ಬೋದು, ಅಪ್ಪನ ಅವತಾರ ಆಗಿರ್ಬೋದು, ಕೃಷ್ಣನ ಅವತಾರ ಆಗಿರ್ಬೋದು, ಮತ್ತು ನಂದಿ ಮೇಲೆ ಕೂತಿರೋದಾಗಿರ್ಬೋದು, ಮತ್ತು ರಾಮನ ಅಯೋಧ್ಯೆ ರಾಮನ ಪ್ಯಾಟರ್ನ್ ಕೇಳಿದ್ರು, ಅದಕ್ಕೆ ವಿಶೇಷ ಬೇಡಿಕೆ ಇತ್ತು, ಅದನ್ನು ಮಾಡಿದ್ದೀವಿ. ಆಮೇಲೆ ತಂದೆ ಮಗನ ಕಾನ್ಸೆಪ್ಟ್ ಮೇಲೆ ಕೇಳಿದ್ರು, ಅದು ತಂದೆ ಮಗನ ಜೊತೆಗೆ ಮಾಡಿದ್ದೀವಿ, ಅಂದರೆ ತಲೆ ಮೇಲೆ ಕಿರೀಟದ ಮೇಲೆ ಮಾಡಿದ್ದೀವಿ. ಆಮೇಲೆ ಸ್ಟೋನ್ ವರ್ಕ್ ಭಾಳ ಜನ ಈ ಸರಿ ಬೇಡಿಕೆ ಇಟ್ಟಿದ್ರು, ಸ್ಟೋನ್ ವರ್ಕ್ನು ಮಾಡಿಸಿದ್ದೀವಿ ಸರ್.
ಇದಿಷ್ಟು ಗಣೇಶ ತಯಾರಕ ಸಿದ್ದೇಶ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಬಸವರಾಜ್ ಮುದನೂರ್, ಟಿವಿ ನೈನ್, Chitradurga.